ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಕಲ ಅಮೃತಾತ್ಮರಿಗೂ ಈ ಸೇವಕನ ಅನಂತ ನಮನಗಳು. ಇವತ್ತಿನ ದಿವಸ ಒಂದು ಹಾಲಗೊಂಡ ಬಸವೇಶ್ವರ ಜಾತ್ರೆ ನಿಮಿತ್ತವಾಗಿ ಅನ್ನಪೂರ್ಣೇಶ್ವರಿ ಸೇವಾ ಸಮಿತಿಯ ಪರವಾಗಿ, ದೇವಸ್ಥಾನದ ಟ್ರಸ್ಟ್ ಕಮಿಟಿ ಪರವಾಗಿ, ಸಮಸ್ತ ಲಕ್ಕುಂಡಿ ಗ್ರಾಮದ ಗುರು ಹಿರಿಯರ ಪರವಾಗಿ ಹೋಮ ಅಂದಿದ ತಕ್ಷಣ ಸಾಕಷ್ಟು ಪಕ್ಕದಲ್ಲಿ ಕಟ್ಟಿಗೆ ಇರ್ತಾವು, ನಾಲ್ಕೈದು ಜನ ಬ್ರಾಹ್ಮಣರಿರ್ತಾರ, ವೇದ ಮಂತ್ರಗಳ ಮೂಲಕ ಹೋಮಗಳನ್ನು ಮಾಡೋದನ್ನ ನಾವೆಲ್ಲರೂ ನೋಡಿದ್ದೀವಿ ಅಲ್ಲ, ಅದು ಒಳ್ಳೆಯದು. ಆಗ ನಮ್ಮ ಸಿದ್ಧ ಸಮಾಧಿ ಯೋಗದ ಒಂದು ಯೋಗದ ಆಶ್ರಯದಲ್ಲಿ ಈ ಒಂದು ಅತ್ಯಂತ ಸರಳವಾಗಿರುವಂತಹ ಹೋಮ ಇದು. ಇದಕ್ಕೆ ಬೇಕಾಗಿರುವಂತಹದ್ದು ಕೇವಲ ಆಕಳ ಸಗಣಿಯಿಂದ ಮಾಡಿರುವಂತಹ ಕುಳ್ಳು, ಇಡಿಯಾದ ಅಕ್ಕಿ ಕಾಳು ಮತ್ತೆ ಆಕಳ ತುಪ್ಪ, ಇಷ್ಟಿದ್ರೆ ಸಾಕು. ನೀವು ಯಾವಾಗಾದ್ರೂ ಎಲ್ಲಿ ಕೂತ್ಕೊಂಡಾದ್ರೂ ನೀವು ಈ ಹೋಮವನ್ನ ನೀವು ಮಾಡಬಹುದು. ಅಷ್ಟೇ ಒಂದು ಶಕ್ತಿಯನ್ನ ನೀಡುವಂತಹ ಈ ಒಂದು ಮಹಾಮೃತ್ಯುಂಜಯ ಹೋಮ ಅತ್ಯಂತ ಸರಳವಾಗಿ ಮಾಡುವಂತಹದ್ದು. ಪದ್ಧತಿಗಳೆಲ್ಲ ಸೇಮ್, ಮಂತ್ರಗಳು ಸ್ವಲ್ಪ ಕಡಿಮೆ ಇರ್ತವೆ. ವೇದ ಮಂತ್ರಗಳು ಕಡಿಮೆ ಇದೆ, ಆದ್ರೆ ಪ್ರಮಾಣ ಪ್ರಭಾವ ಅಷ್ಟೇ ಇದೆ. ಯಾವುದೇ ಒಂದು ಹೋಮ ಹವನಗಳನ್ನು ಮಾಡೋದಕ್ಕಿಂತ ಮೊದಲಿಗೆ ನಾವು ಸಂಕಲ್ಪವನ್ನು ಮಾಡ್ಕೊಳ್ತೀವಿ. ನಾವು ಪ್ರತಿನಿತ್ಯ ಸಂಕಲ್ಪವನ್ನು ಮಾಡಿಕೊಂಡು ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೀವಿ, ಕೇಳಿಸ್ಕೊತಾನ ದೇವರು. ಆದ್ರೆ ನಾವು ಹೋಮದ ಮೂಲಕ ಏನು ಸ್ವಾಹ ಅಂತೇಳಿ ಆಹುತಿಯನ್ನ ನಾವು ಕೊಡ್ತೀವಲ್ಲ, ಅದು ನೇರವಾಗಿ ಆ ಭಗವಂತನಿಗೆ ಅಗ್ನಿಯ ಮೂಲಕ ಭಗವಂತನಿಗೆ ಹೋಗ್ತದೆ. ನಾವು ಭಗವಂತನಿಗೆ ಏನನ್ನು ಕೊಟ್ಟರು ಕೂಡ ನೇರವಾಗಿ ನಾವು ಕೊಡೋದಕ್ಕಾಗೋದಿಲ್ಲ. ಯಾಕೆ ಭಗವಂತ ಎಲ್ಲೋ ಇದ್ದಾನೆ, ನಾವು ಬೇರೆ ಕಡೆ ಎಲ್ಲೆಲ್ಲೋ ಹುಡುಕ್ತಾ ಇದೀವಿ. ಭಗವಂತ ನಮ್ಮೊಳಗೆ ಇದ್ದಾನೆ ಅನ್ನೋದನ್ನ ನಾವು ಮರ್ತಿದೀವಿ.
ಆದ್ರೆ ಆ ಭಗವಂತನಿಗೆ ನಾವು ಏನಾದರೂ ಕೊಡಬೇಕು ಅಂತಂದ್ರೆ ಅದನ್ನ ನಾವು ಅಗ್ನಿಯ ಮೂಲಕ ಕೊಟ್ಟಾಗ ಮಾತ್ರ ಆ ಭಗವಂತ ನೇರವಾಗಿ ಸ್ವೀಕಾರ ಮಾಡ್ತಾನ ಅನ್ನುವಂತಹ ಒಂದು ನಂಬಿಕೆ, ವಿಶ್ವಾಸ ನಮ್ಮೊಳಗಿದೆ. ಆ ಮೂಲಕ ನಾವು ಇವತ್ತಿನ ದಿವಸ ಈ ಒಂದು ಹೋಮವನ್ನ, ನಿಮ್ಮ ಸಂಕಲ್ಪವನ್ನ ಸ್ವಾಹ ಮಾಡೋದ್ರ ಮೂಲಕ, ಅಂದ್ರೆ ಸಮರ್ಪಣೆಯನ್ನ ಮಾಡ್ಕೊಳ್ಳೋದ್ರ ಮೂಲಕ ಈ ಒಂದು ಹೋಮವನ್ನ ನಾವು ಇವತ್ತಿನ ದಿವಸ ನಡೆಸೋಣ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರುವಂತಹ ಎಲ್ಲ ನಮ್ಮ ಸಿದ್ಧ ಸಮಾಧಿ ಯೋಗದ ಸಾಧಕರಿಗೆ, ಎಲ್ಲ ದೇವಸ್ಥಾನ ಟ್ರಸ್ಟ್ ಕಮಿಟಿಯ ಬಂಧು ಬಾಂಧವಗಳಿಗೆ, ಟ್ರಸ್ಟಿಗಳಿಗೆ, ಲಕ್ಕುಂಡಿಯ ಸಮಸ್ತ ಗುರು ಹಿರಿಯರಿಗೂ ನಾನು ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅಹಂ ಇದಂ ಯಜ್ಞಂ ಹೋಮಂ ಜಪಂ ತಪಂ ಸರ್ವಲೋಕ ಶಾಂತಿ ಕಲ್ಯಾಣ ಆರೋಗ್ಯ ಐಶ್ವರ್ಯ ಸುಭಿಕ್ಷಾರ್ಥಂ ಕರಿಷ್ಯೆ. ಓಂ ಅಗ್ನಿಂ ಆವಾಹಯಾಮಿ. ಅಗ್ನಿಂ ಸ್ವಾಹ. ಅಗ್ನ್ಯೇ ಇದಂ ನಮಃ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮೇವ ಬಂಧನಾತ್ ಮೃತ್ಯೋರ್ಮೋಕ್ಷೀಯಮಾಮೃತಾತ್ ಸ್ವಾಹ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮೇವ ಬಂಧನಾತ್ ಮೃತ್ಯೋರ್ಮೋಕ್ಷೀಯಮಾಮೃತಾತ್ ಸ್ವಾಹ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮೇವ ಬಂಧನಾತ್ ಮೃತ್ಯೋರ್ಮೋಕ್ಷೀಯಮಾಮೃತಾತ್ ಸ್ವಾಹ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮೇವ ಬಂಧನಾತ್ ಮೃತ್ಯೋರ್ಮೋಕ್ಷೀಯಮಾಮೃತಾತ್ ಸ್ವಾಹ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮೇವ ಬಂಧನಾತ್ ಮೃತ್ಯೋರ್ಮೋಕ್ಷೀಯಮಾಮೃತಾತ್ ಸ್ವಾಹ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮೇವ ಬಂಧನಾತ್ ಮೃತ್ಯೋರ್ಮೋಕ್ಷೀಯಮಾಮೃತಾತ್ ಸ್ವಾಹ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮೇವ ಬಂಧನಾತ್ ಮೃತ್ಯೋರ್ಮೋಕ್ಷೀಯಮಾಮೃತಾತ್ ಸ್ವಾಹ.
ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ವರ್ಧನಂ ಉರ್ವಾರುಕಮೇವ ಬಂಧನಾತ್ ಮೃತ್ಯೋರ್ಮೋಕ್ಷೀಯಮಾಮೃತಾತ್ ಸ್ವಾಹಾ. ಮೃತ್ಯೋರ್ಮೋಕ್ಷೀಯಮಾಮೃತಾತ್ ಸ್ವಾಹಾ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮೇವ ಬಂಧನಾತ್ ಮೃತ್ಯೋರ್ಮೋಕ್ಷೀಯಮಾಮೃತಾತ್ ಸ್ವಾಹಾ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮೇವ ಬಂಧನಾತ್ ಮೃತ್ಯೋರ್ಮೋಕ್ಷೀಯಮಾಮೃತಾತ್ ಸ್ವಾಹಾ. ಉರ್ವಾರುಕಮೇವ ಬಂಧನಾತ್ ಮೃತ್ಯೋರ್ಮೋಕ್ಷೀಯಮಾಮೃತಾತ್ ಸ್ವಾಹಾ. ಓಂ ಪುಷ್ಟಿವರ್ಧನಂ ಉರ್ವಾರುಕಮೇವ ಬಂಧನಾತ್ ಮೃತ್ಯೋರ್ಮೋಕ್ಷೀಯಮಾಮೃತಾತ್ ಸ್ವಾಹಾ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮೇವ ಬಂಧನಾತ್ ಮೃತ್ಯೋರ್ಮೋಕ್ಷೀಯಮಾಮೃತಾತ್ ಸ್ವಾಹಾ.
ಗಾಯತ್ರಿ ಮಂತ್ರವನ್ನು ಪಠಣ ಮಾಡೋಣ. ಯಾರ್ಯಾರಿಗೆ ಗಾಯತ್ರಿ ಮಂತ್ರ ಗುರುಮುಖಿಯ ಉಪದೇಶವಾಗಿದೆಯೋ ಅವ್ರು ಮಾತ್ರ ಗಾಯತ್ರಿ ಮಂತ್ರವನ್ನು ಪಠಣ ಮಾಡ್ತೀರಾ?
ಓಂ ಭೂರ್ಭುವಸ್ವಃ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್.
ಮಹಾಮೃತ್ಯುಂಜಯ ಹೋಮವನ್ನು ಅಥವಾ ಮಹಾಮೃತ್ಯುಂಜಯ ಮಂತ್ರವನ್ನು ನಾವು ಯಾಕೆ ಜಪ ಮಾಡ್ತೀವಿ ಅನ್ನೋದು ಆಲ್ಮೋಸ್ಟ್ ಆಲ್ ನಿಮ್ಗೆಲ್ರಿಗೂ ಗೊತ್ತಿದೆ. ಮಹಾಮೃತ್ಯುಂಜಯ ಜಪವನ್ನ, ಮಂತ್ರವನ್ನ ಪಠಣ ಮಾಡೋದ್ರಿಂದ ಈ ಮನುಷ್ಯನಿಗೆ ಬಂದಿರುವಂತಹ ಅಕಾಲಿಕ ಮೃತ್ಯು ನಿವಾರಣೆ ಆಗ್ತದೆ. ಆ ಮೃತ್ಯುಂಜಯನ ಕೃಪೆ ನಮ್ಮ ಮೇಲಾಗ್ತದೆ. ಒಂದು ವೇಳೆ ಮೃತ್ಯು ಏನಾದರೂ ಬಂದರೂ ಕೂಡ ಈ ಶರೀರಕ್ಕೆ ಯಾವುದೇ ರೀತಿಯಿಂದ ನೋವನ್ನ ಕೊಡದೇ ಇರೋ ಹಾಗೆ, ಕಷ್ಟಗಳನ್ನ ಕೊಡದೇ ಇರೋ ಹಾಗೆ, ಭಗವಂತನ ಸ್ಮರಣೆಯೊಂದಿಗೆ ಈ ಮನುಷ್ಯ ಜನ್ಮವನ್ನ ಬಿಟ್ಟು ಆ ಭಗವಂತನ ಪಾದದಲ್ಲಿ ಸೇರೋದಕ್ಕೆ ಈ ಮಹಾಮೃತ್ಯುಂಜಯ ಮಂತ್ರ ನಮಗೆ ಸಹಾಯವನ್ನ ಮಾಡುತ್ತೆ. ಈ ಮಹಾಮೃತ್ಯುಂಜಯ ಮಂತ್ರ ನೀವು ಮನೆಯಲ್ಲಿ ನಿತ್ಯ ಪಠಣೆ ಮಾಡಬಹುದು. ಸಾಧ್ಯವಾದರೆ ನಿತ್ಯ ಕನಿಷ್ಠ ಒಂದು 11 ಸಾರಿ ಓಂಕಾರ ಮಂತ್ರವನ್ನು ಪಠಣ ಮಾಡಿ, ಆಮೇಲೆ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಣ ಮಾಡಿ.
ಅದಾದ್ಮೇಲೆ ಒಂದು 11 ಸಾರಿ ಗಾಯತ್ರಿ ಮಂತ್ರವನ್ನ ಪಠಣ ಮಾಡಿ. ನಿಮ್ಮ ಜೀವನದಲ್ಲಿ ಯಾವತ್ತೂ ಕೂಡ ಆರೋಗ್ಯದ ಸಮಸ್ಯೆ ಬಹುಶಃ ಉಂಟಾಗೋದಿಲ್ಲ. ಅಂತಹ ಶಕ್ತಿ ಈ ಮೂರು ಮಂತ್ರದಲ್ಲಿದೆ. ನೀವು ಎಷ್ಟು ಇನ್ನೂ ಜಾಸ್ತಿ ಮಾಡ್ಬೋದು. ಬರೀ ಗುರುಗಳು ಬರೀ 11 ಸರಿ ಹೇಳ್ಯಾರ ಅಂದ್ರೆ ಬರೀ 11 ಸರಿ ಮಾಡೋದಲ್ಲ. ನಮ್ಗೆ ಅತಿ ಇಷ್ಟವಾಗಿರುವಂಥದ್ದು ಏನಾದ್ರೂ ಸಿಕ್ಕಾಗ ನಾವು ಒಂದು ತಿನ್ನೋ ಬದಲು ಎರಡು ತಿಂತೀವಿ, ಮೂರು ತಿಂತೀವಿ ಅಲ್ಲ? ಸೊ ಹಂಗೆ ಇದನ್ನ ನೀವು ಎಷ್ಟು ಸೇವನೆ ಮಾಡಿದ್ರು ಕೂಡ ಕಡಿಮೆನೆ. ಅಂತಹ ಈ ಒಂದು ಮಂತ್ರದ ಹೋಮವನ್ನ ಇವತ್ತಿನ ದಿವಸ ನಾವು ಮಾಡಿದ್ವಿ. ಇದು ಅತ್ಯಂತ ಸಿಂಪಲ್ ಆಗಿರುವಂತಹ ಹೋಮ. ಬರೀ ಆಕಳ ಕೊಳ್ಳಿರ್ಬೇಕು, ಆಕಳ ತುಪ್ಪ ಇರಬೇಕು, ಇಡಿಯಾದ ಅಕ್ಕಿ ಕಾಳು ಇರಬೇಕು. ಅಕ್ಕಿ ಕಾಳು ಅಂದ್ರೆ ಮುಕ್ಕಾಗಿರಬಾರ್ದು, ಒಡೆದಿರಬಾರ್ದು, ಇಡಿಯಾದ ಅಕ್ಕಿ ಕಾಳು ಇರಬೇಕು. ಈ ಪ್ರತಿನಿತ್ಯ ಈ ಒಂದು ಹೋಮ ನೀವು ನಿಮ್ಮ ಮನೆಯಲ್ಲಿ ನೀವು ಮಾಡ್ತಾ ಬಂದ್ರಿ ಅಂತಂದ್ರೆ ನಿಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ, ನಕಾರಾತ್ಮಕ ತರಂಗಗಳು ಏನು ಹೇಳ್ತೀವಿ, ಅದೆಲ್ಲ ಕೂಡ ನಿಮ್ಮ ಮನೆಯಿಂದ ಹೊರಗಡೆ ಹೋಗ್ತವೆ. ಬರೀ ನಿಮ್ಮ ಮನೆಯಿಂದ ಅಷ್ಟೇ ಅಲ್ಲ, ನಿಮ್ಮ ಮನೆಯ ಸುತ್ತಮುತ್ತಲು ವಾತಾವರಣದಲ್ಲೂ ಕೂಡ ಪರಿಶುದ್ಧವಾಗಿರುವಂತಹ ವಾತಾವರಣವನ್ನು ಕೊಡ್ತವೆ. ಅದ್ಭುತವಾದಂತಹ ಶಕ್ತಿ ಉಳ್ಳಂತಹ ಈ ಗೋಮಯ ಅಥವಾ ಆಕಳ ಸಗಣಿಯನ್ನೇ ನಾವು ಯಾಕೆ ಉಪಯೋಗ ಮಾಡಬೇಕು? ಆಕಳನ್ನ ನಾವು ಆದಿ ಕಾಲದಿಂದಲೂ ಕೂಡ ಗೋಮಾತೆ ಅಂತ ಹೇಳಿ ನಾವು ಕರ್ಕೊಂಡು ಬಂದಿದ್ವಿ. ಎಲ್ಲಾ ಮಾತೆಯರ ಮಾತೆ ಗೋಮಾತೆ ಅಂತ. ಅದರಲ್ಲಿ 33 ಕೋಟಿ ದೇವಾನು ದೇವತೆಗಳು ವಾಸ ಮಾಡಿದ್ದಾರೆ. ಅದರೊಳಗಿರುವಂತಹ ಶಕ್ತಿ ಬೇರೆ ಯಾವುದರಲ್ಲೂ ಕೂಡ ಇಲ್ಲ. ಅದಕ್ಕೋಸ್ಕರ ಈ ಒಂದು ಆಕಳ ಸಗಣಿಯನ್ನ ನಾವು ಒಣಗಿಸಿ ಕುಳ್ಳನ್ನ ಮಾಡಿ ಅದರಿಂದ ಹೋಮ ಮಾಡಬೇಕು, ಅದರ ತುಪ್ಪವನ್ನೇ ಹಾಕಬೇಕು. ನೀವು ಒಂದು ಹನಿ ಆಕಳ ತುಪ್ಪವನ್ನು ಹಾಕೋದ್ರಿಂದ ಲಕ್ಷಾಂತರ ಟನ್ನಷ್ಟು ಆಕ್ಸಿಜನ್ ರಿಲೀಸ್ ಆಗ್ತದೆ ನಮಗೆ. ಎಷ್ಟು? ಲಕ್ಷಾಂತರ ಟನ್ನಷ್ಟು. ಅದಕ್ಕೆ ವ್ಯಾಲ್ಯೂನೇ ಕಟ್ಟಕ್ಕಾಗೋದಿಲ್ಲ ನಾವು ಇವತ್ತಿನ ದಿವಸ. ಇದಕ್ಕೆ ವ್ಯಾಲ್ಯೂ, ಆಕ್ಸಿಜನ್ ವ್ಯಾಲ್ಯೂ ಎಷ್ಟಿದೆ ಅನ್ನೋದು ಯಾರ್ಯಾರಿಗೆ ಕೊರೋನಾ ಬಂದಾಗ ದವಾಖಾನೆಗೆ ಅಡ್ಮಿಟ್ ಆಗಿದ್ರಲ್ಲ, ಕೊರೋನಾ ಬಂದಾಗ ಅವ್ರಿಗೆಲ್ಲರಿಗೂ ಅದ್ರದ್ದು ವ್ಯಾಲ್ಯೂ ಗೊತ್ತಾಗ್ತದೆ. ಒಂದೊಂದು ಉಸಿರಾಡೋದಕ್ಕೂ ಕೂಡ ಸಾವಿರಾರು ರೂಪಾಯಿಗಳನ್ನ ಕೊಟ್ಟು ನಾವು ಹೋಗಿ ದವಾಖಾನೆ ಒಳಗೆ ತಗೊಂಡ್ವಿ. ಯಾಕೆ ಆ ಪರಿಸ್ಥಿತಿ ನಮಗೆ ಬಂತು ಅಂತಂದ್ರೆ ಪರಿಶುದ್ಧವಾದ ವಾತಾವರಣ ಇಲ್ಲ. ಇವತ್ತು ನಾವು ಗಿಡಗಳನ್ನ ಕಡಿತಾ ಇದ್ದೀವಿ, ಹೊಳ್ಳಿ ಗಿಡಗಳನ್ನ ಬೆಳೆಸ್ತಾ ಇಲ್ಲ. ನಮ್ಗೆ ಆಕ್ಸಿಜನ್ ಎಲ್ಲಿಂದ ಸಿಗ್ಬೇಕು? ಆ ಗಿಡಗಳಿಂದ ಸಿಗ್ತದೆ. ಹಸಿರು ವಾತಾವರಣದಿಂದ ನಮಗೆ ಆ ಒಂದು ಪರಿಶುದ್ಧವಾದ ವಾತಾವರಣ ಸಿಗ್ತದೆ, ಆಕ್ಸಿಜನ್ ಸಿಗ್ತದೆ. ಆಕ್ಸಿಜನ್ ಪ್ಲಾಂಟೇಶನ್ ನಾವು ಕಟ್ ಮಾಡ್ತಾ ಇದ್ದೀವಿ.
ಸಂಪೂರ್ಣವಾಗಿ ಹೊಗೆಯ ವಾತಾವರಣ, ಕಾರ್ಬನ್ ಪೂರ್ತಿ. ನೀವು ಒಂದು ಸರಿ ನೀವು ಸಿಟಿ ಒಳಗಡೆ 1 ಕಿಲೋಮೀಟರ್ 2 ಕಿಲೋಮೀಟರ್ ನಡ್ಕೊಂಡು ಹೋಗಿ ವಾಪಸ್ ಬಂದ್ರೆ ಮೆಡಿಕಲ್ ಚೆಕಪ್ ಮಾಡಿರುವಂತಹದ್ದು ಒಬ್ಬ ವ್ಯಕ್ತಿನ ಯಾವತ್ತೂ ಕೂಡ ಸಿಗರೇಟ್ ಸೇದದೆ ಇರುವಂತಹ ವ್ಯಕ್ತಿನ ಒಂದು ಸಿಟಿ ಒಳಗಡೆ 1 ಕಿಲೋಮೀಟರ್ ನಡ್ಕೊಂಡು ಹೋಗಿ ವಾಪಸ್ ಬಂದು ಅವನಿಗೆ ಮೆಡಿಕಲ್ ಚೆಕಪ್ ಮಾಡಿದ್ರೆ ಒಂದು ಸಿಗರೇಟ್ ಸೇದಿದಷ್ಟು ಅವನಲ್ಲಿ ಲಂಗ್ಸ್ ನಲ್ಲಿ ಆ ಒಂದು ಕಾರ್ಬನ್ ಕುತ್ಕೊಳ್ತದೆ ಹೋಗಿ. ಅಂದ್ರೆ ನಾವು ಇಷ್ಟು ವರ್ಷದಿಂದ ಅದನ್ನೇ ಮಾಡ್ಕೊಂಡು ಬಂದೀವಲ್ಲ, ಸಿಗರೇಟ್ ಸೇದದೆ ಇದ್ರು ಒಳಗಡೆ ಅದೆಷ್ಟು ಕಾರ್ಬನ್ ಕುತ್ಕೊಂಡಿದೆ ಒಳಗಡೆ. ಅದೆಲ್ಲವೂ ಸ್ವಚ್ಛವಾಗಬೇಕು ಅಂತಂದ್ರೆ ನಿತ್ಯ ಪ್ರಾಣಾಯಾಮವನ್ನು ಮಾಡಬೇಕು. ಪ್ರಾಣಾಯಾಮ ಮಾಡೋದ್ರಿಂದ ಆ ಒಳಗಡೆ ಇರುವಂತಹ ನಮ್ಮ ನೆಗೆಟಿವ್ ಎನರ್ಜಿ ಆಯಿತು, ಕಲ್ಮಶಗಳನ್ನಾಯ್ತು ಹೊರಗಡೆ ಹಾಕ್ತೇವೆ, ಲಂಗ್ಸ್ ಕೂಡ ಕ್ಲೀನ್ ಆಗ್ತವೆ. ಈ ಒಂದು ಮೃತ್ಯುಂಜಯ ಹೋಮವನ್ನ ನೀವು ಮಾಡೋದ್ರಿಂದ ಬರೀ ನಮ್ಮ ವಾತಾವರಣ ಅಷ್ಟೇ ಅಲ್ಲ, ಭಗವಂತನಿಗೂ ಕೂಡ ನಾವು ಒಂದು ಶಕ್ತಿಯನ್ನ ತುಂಬುವಂತಹ ಕಾರ್ಯವನ್ನು ನಾವು ಮಾಡ್ತೀವಿ. ಹಿಂದಿನ ಕಾಲದೊಳಗ ಒಂದೊಂದು ಸಣ್ಣ ಪುಟ್ಟ ಕಾರ್ಯಕ್ರಮಗಳಿದ್ರೆ ಸಹಿತ ಮನೆಯೊಳಗೆ ಹೋಮ ಹವನಗಳು ನಡೀತಾ ಇದ್ವು. ಪ್ರತಿನಿತ್ಯ ಹೋಮ ಹವನಗಳು ನಡೀತಾ ಇದ್ವು, ಯಜ್ಞ ಯಾಗಾದಿಗಳು ನಡೀತಾ ಇದ್ವು. ಆದ್ರೆ ಇವತ್ತಿನ ದಿವಸ ಒಂದು ಮದ್ವೆ ಮಾಡ್ಕೊಳ್ಳುವಾಗ ಆಗ್ತಾವು, ಇಲ್ಲ ಅಂದ್ರೆ ದೇವಸ್ಥಾನದೊಳಗ ಇಂಥ ಯಾವುದೋ ಒಂದು ಪುಣ್ಯ ಕಾರ್ಯ ಇರುವಾಗ ಒಂದು ಹೋಮ ಹವನಗಳಾಗ್ತವೆ. ಈ ಹೋಮ ಹವನಗಳನ್ನ ಇದನ್ನ ಮಾಡೋದ್ರಿಂದ ಇದೆಲ್ಲ ಕಡಿಮೆ ಆಗಿರೋದ್ರಿಂದ ಇವತ್ತು ನಮ್ಗೆ ವಾತಾವರಣದಲ್ಲಿ ಏನ್ ಬದಲಾವಣೆ ಆಗಿದೆ ಅಂತಂದ್ರೆ ಸಿಕ್ಕಾಪಟ್ಟೆ ಬಿಸಿಲು, ಸೂರ್ಯನಿಂದ ನೇರವಾದ ಕಿರಣಗಳು ನಮ್ಮ ಶರೀರದ ಮೇಲೆ, ಭೂಮಿಯ ಮೇಲೆ ಬೀಳ್ತಾ ಇದೆ. ಒಂದು ಕಡೆ ಭೂಮಿ ಬಂಜರವಾಗ್ತಾ ಇದೆ, ನಮಗೆ ಮನುಷ್ಯನಿಗೆ ಸಾಕಷ್ಟು ಕಾಯಿಲೆಗಳು ಬರ್ತಾ ಇದೆ, ಚರ್ಮ ರೋಗಗಳು. ಯಾಕೆ? ಸೂರ್ಯನಿಗೂ ಭೂಮಿಗೂ ಮಧ್ಯದಲ್ಲಿರುವಂತಹ ಓಝೋನ್ ಪದರದಲ್ಲಿ ದೊಡ್ಡ ದೊಡ್ಡ ಹೋಲ್ಗಳಾಗ್ಬಿಟ್ಟಿದೆ. ಅದಕ್ಕೆ ನೇರವಾಗಿ ನಮ್ಮ ಶರೀರದ ಮೇಲೆ ಬೀಳ್ತಾ ಇದೆ. ಅದನ್ನ ತಪ್ಪಿಸ್ಬೇಕು ಅಂತಂದ್ರೆ ಈ ಹೋಮ ಹವನಗಳನ್ನ ಮಾಡೋದ್ರಿಂದ ಮಾತ್ರ ಸಾಧ್ಯ. ಆ ಓಝೋನ್ ಪದರವನ್ನ ನೀವು ಏನ್ ಮಾಡಿ ಜಗ್ಗಿ ಕಟ್ಟಿದ್ರು ಅದೇನು ದೊಡ್ಡದಾಗೋದಿಲ್ಲ. ನ್ಯಾಚುರಲ್ ಆಗಿ ನೀವು ಯಾವಾಗ ಹೋಮ ಹವನಗಳನ್ನ ಮಾಡ್ತೀರಿ ಅವಾಗ ಮಾತ್ರ ಈ ಒಂದು ಶಕ್ತಿಯಿಂದ ಆ ಓಝೋನ್ ಪದರ ಮುಚ್ಕೊಳ್ಳೋದಕ್ಕೆ ಪ್ರಾರಂಭವಾಗ್ತದೆ. ಓಝೋನ್ ಪದರವನ್ನ ಮುಚ್ಚುವಂತಹ ಶಕ್ತಿ ಇರೋದು ಈ ಒಂದು ಹೋಮಕ್ಕೆ ಮಾತ್ರ. ಅದು ಬಿಟ್ರೆ ಬೇರೆ ಯಾವುದರಿಂದನೂ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಹಿಂದಿನ ಕಾಲದಲ್ಲಿ ಮಳೆ ಬೆಳೆ ಚೆನ್ನಾಗಿ ಬರ್ತಾ ಇತ್ತು. ಇವಾಗ ಮಳೆನೂ ಯಾವಾಗ ಬೇಕು ಅವಾಗ ಬರ್ತೈತಿ, ಬಿಸಿಲು ಸಿಕ್ಕಾಪಟ್ಟೆ ಇರ್ತೈತಿ. ನಮ್ಮ ಆರೋಗ್ಯದ ಮೇಲೆ ಸಾಕಷ್ಟು ಪರಿಣಾಮಗಳು ಉಂಟಾಗಿ ನೂರಾರು ಕಾಯಿಲೆಗಳು, ಹೊಸ ಹೊಸ ಕಾಯಿಲೆಗಳು ಬರ್ತಾ ಇದ್ದಾವೆ. ಕಾರಣ ಇಷ್ಟೇ, ಸೂರ್ಯನ ಕಿರಣಗಳು ನೇರವಾಗಿ ನಮ್ಮ ಮೇಲೆ ಬೀಳ್ತಾ ಇರೋದ್ರಿಂದ, ನಮ್ಮ ವಾತಾವರಣವನ್ನ ನಾವೆಲ್ಲ ಕೆಡಿಸಿರೋದ್ರಿಂದ. ಅದಕ್ಕೆ ಪ್ರತಿಯೊಬ್ಬರು ಕೂಡ ಈ ಒಂದು ಹೋಮವನ್ನು ನೀವು ನಿತ್ಯ ಮನೆಯಲ್ಲಿ ಮಾಡಬಹುದು. 2ರಿಂದ 3 ರೂಪಾಯಿ ಖರ್ಚು ಬರ್ತದೆ ನಿಮ್ಗೆ. ನಿಮ್ಗೆ ಹಳ್ಳಿಯೊಳಗಂತೂ ಎಲ್ಲ ಕಡೆಗೂ ಆಕಳ ಸಗಣಿ ಇದು ಸಿಕ್ಕ ಸಿಗ್ತೈತಿ, ತುಪ್ಪ ಸಿಗ್ತೈತಿ. ನೀವು ಮನೆಯಲ್ಲೇ ನೀವು ನಿತ್ಯ ನೀವು ಮಾಡ್ಬೋದು. ನೀವು ಸ್ನಾನ ಮಾಡಿ ನಿಮ್ಮ ದೇವರ ಮನೆಯಲ್ಲಾಗ್ಲಿ ಒಂದು ನಿಶ್ಚಿತವಾದಂತಹ ಒಂದು ಜಾಗದೊಳಗೆ ಕೂತ್ಕೊಂಡು ನೀವು ನಿತ್ಯ ಮೃತ್ಯುಂಜಯ ಹೋಮವನ್ನು ಮಾಡ್ಬೋದು. ಈ ಹೋಮ ಎಷ್ಟು ಸಿಂಪಲ್ ಆಗಿದೆ ಅಂತ ನೀವು ಮೃತ್ಯುಂಜಯ ಮಂತ್ರವನ್ನೇ ಜಪ ಮಾಡ್ಬೇಕಂತೇನಿಲ್ಲ. ನೀವು ಯಾವ ಮಂತ್ರವನ್ನ ಹೇಳಿ ಸ್ವಾಹ ಅಂತ ಹೇಳ್ತೀರಿ, ಆ ಮಂತ್ರ ಆಗ್ತದೆ.
ಶಿವನ ಮಂತ್ರವನ್ನು ಹೇಳಿ ಸಮರ್ಪಣೆ ಮಾಡಿದ್ರೆ ಶಿವನ ಹೋಮ ಆಗ್ತೈತಿ. ನಾರಾಯಣನ ಮಂತ್ರವನ್ನು ಹೇಳಿ ನಾರಾಯಣ ಸಮರ್ಪಣೆ ಅಂದ್ರೆ ಅವನ ಹೋಮ ಆಗ್ತೈತಿ. ಗಾಯತ್ರಿ ಮಂತ್ರವನ್ನು ಹೇಳಿ ಸ್ವಾಹ ಅಂದ್ರೆ ಗಾಯತ್ರಿ ಹೋಮ ಆಗ್ತದೆ. ನೀವು ಯಾವುದಾದ್ರೂ ನೀವು ಮಾಡಬಹುದು. ಒಟ್ಟಲ್ಲಿ ಇದನ್ನ ನೀವು ಮಾಡ್ಕೊಂತ ಬಂದ್ರೆ ಅಂತಂದ್ರೆ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿಯ ಒಂದು ಜೀವನವನ್ನ ನೀವು ಕಾಣ್ತೀರ. ಅದ್ರ ಜೊತೆಗೆ ಈ ಒಂದು ಹೋಮದ ಪೌಡರ್ದ ಶಕ್ತಿ ಎಷ್ಟಿದೆ ಅಂತಂದ್ರೆ, ಈ ಹೋಮದ ಶಕ್ತಿ ಎಷ್ಟಿದೆ ಅಂತಂದ್ರೆ, ಹಿಂದೆ ಈ ಭೋಪಾಲದ ಅಗ್ನಿ ವಿಷಾನಿಲ ದುರಂತ ಆಯ್ತು, ಕೇಳಿರ್ಬೋದು ನೀವುಗಳೆಲ್ಲ. 1984 ಲಕ್ಷಾಂತರ ಜನ ಮರಣ ಹೊಂದಿದ್ರು. ಅದರೊಳಗಡೆ ಲಕ್ಷಾಂತರ ಜನ ಅಂಗವಿಕಲರಾದರು, ಲಕ್ಷಾಂತರ ಜನ ಅದರಿಂದ ಸಾಕಷ್ಟು ಹಾನಿಯನ್ನ ಪಡ್ಕೊಂಡ್ರು. ಆದ್ರೆ ಆ ಫ್ಯಾಕ್ಟರಿ ಪಕ್ಕದಲ್ಲಿರುವಂತಹ ಒಂದು 3 ಬ್ರಾಹ್ಮಣರ ಮನೆಯಲ್ಲಿ ಮಾತ್ರ ಯಾರಿಗೂ ಏನೂ ಆಗಿರಲಿಲ್ಲ. ಕಾರಣ ಇಷ್ಟೇ, ಅವ್ರ ಮನೆಯೊಳಗ ನಿತ್ಯ ಅಗ್ನಿಹೋತ್ರ ಹೋಮವನ್ನ ಮಾಡ್ತಾ ಇದ್ರು. ಈ ಹೋಮ ಅಲ್ಲ, ಅಗ್ನಿಹೋತ್ರ ಹೋಮ. ಆ ಅಗ್ನಿಹೋತ್ರ ಹೋಮ ಮಾಡೋದ್ರಿಂದ ನಮ್ಮ ವಾತಾವರಣ ಎಷ್ಟು ಪರಿಶುದ್ಧವಾಗ್ತದೆ ಅಂತಂದ್ರೆ ಅದನ್ನ ಹೇಳೋದಕ್ಕಾಗೋದಿಲ್ಲ. ಇಲ್ಲಿ ನಮ್ಮ ಸಾಧಕರು ಸಾಕಷ್ಟು ಜನ ಅದನ್ನ ಮಾಡ್ತಾ ಇದ್ದಾರೆ. ಅಗ್ನಿಹೋತ್ರ ಹೋಮ ಮಾಡ್ಬೇಕಂತಂದ್ರೆ ನೀವು ಬೆಳಿಗ್ಗೆ ಮತ್ತು ಸಾಯಂಕಾಲ ಮಾತ್ರ ಮಾಡಬೇಕು. ಅದು ಯಾವಾಗ? ಸೂರ್ಯೋದಯದ ಸಮಯದಲ್ಲಿ ಮತ್ತೆ ಸೂರ್ಯಾಸ್ತದ ಸಮಯದಲ್ಲಿ ಮಾತ್ರ ನೀವು ಅಗ್ನಿಹೋತ್ರ ಹೋಮವನ್ನ ಮಾಡ್ಬೇಕಾಗುತ್ತೆ. ನೀವು ಬೆಳಿಗ್ಗೆ ಮಾಡಿರುವಂತಹ ಹೋಮದ ಶಕ್ತಿ ಸಾಯಂಕಾಲ ಸೂರ್ಯಾಸ್ತದವರೆಗೂ ಇರ್ತದೆ. ಬೆಳಿಗ್ಗೆ ಮಾಡಿರುವಂತಹ ಶಕ್ತಿ ಸಾಯಂಕಾಲ ಸೂರ್ಯಾಸ್ತದವರೆಗೂ ಇರ್ತದೆ. ಸಾಯಂಕಾಲ ಸೂರ್ಯಾಸ್ತದಲ್ಲಿ ಮಾಡಿರುವಂತಹ ಶಕ್ತಿ ಮರುದಿವಸ ಬೆಳಗ್ಗೆ ಸೂರ್ಯೋದಯದವರೆಗೂ ಇರ್ತದೆ. ಅಂದ್ರೆ 24/7, 24/7 ನಿಮ್ಗೆ ಸೆಕ್ಯೂರಿಟಿ ಗಾರ್ಡ್ ಅದು. ನೀವು ಒಂದು ಅಗ್ನಿಹೋತ್ರ ಹೋಮವನ್ನು ಮಾಡಿದ್ರೆ ಸುಮಾರು 200 ಮೀಟರ್ಗಳಷ್ಟು ದೂರದಲ್ಲಿ ಸರೌಂಡಿಂಗ್ ಏರಿಯಾ ನಿಮಗೆ ಸೆಕ್ಯೂರಿಟಿ ಕೊಡ್ತದೆ. ಅಷ್ಟು ಶಕ್ತಿ ಅದರೊಳಗಿದೆ. ಆ ವಿಷಾನಿಲ ತಡೆಯುವಂತಹ ಶಕ್ತಿ ಕೂಡ ಈ ಒಂದು ಅಗ್ನಿಹೋತ್ರ ಹೋಮದಲ್ಲಿದೆ. ಅದಕ್ಕೆ ನಿತ್ಯ ಅಗ್ನಿಹೋತ್ರ ಹೋಮವನ್ನ ಮಾಡುವಂತಹ ಒಂದು ಪರಿಪಾಠವನ್ನ ನೀವು ಹಾಕೊಳ್ಳಿ. ಸಾವಿರಾರು ರೂಪಾಯಿ ಕೊಟ್ಟು ಎಲ್ಲೇ ದವಾಖಾನೆಗೆ ಹೋಗಿ ಅಥವಾ ಪಿಕ್ಚರ್ ನೋಡಿ ಏನೋ ಒಂದು ಮೋಜ್ ಮಸ್ತಿ ಮಾಡಿ ನಾವು ಬರ್ತೇವೆ. ಆದ್ರೆ ಈ ಒಂದು ಹೋಮವನ್ನ ಮಾಡೋದ್ರಿಂದ ಬರೀ ನೀವಷ್ಟೇ ಅಲ್ಲ, ನಿಮ್ಮ ಪರಿವಾರವನ್ನ ಮತ್ತು ನಿಮ್ಮ ಸುತ್ತಮುತ್ತಲಿನ ಜನರು, ವಾತಾವರಣವನ್ನ, ನಿಮ್ಮ ಓಣಿ ಊರನ್ನು ಕೂಡ ನೀವು ಪರಿಶುದ್ಧವಾಗಿ ಇಡಬಹುದು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇದ್ರ ಜೊತೆಗೆ ಈ ಒಂದು ಹೋಮವನ್ನ ನೀವು ಹಣೆಗೆ ಹಚ್ಕೊಳ್ಳೋದ್ರಿಂದ ನಿಮ್ಮ ಆಜ್ಞಾಚಕ್ರ ಜಾಗೃತವಾಗ್ತದೆ. ಈ ಹೋಮವನ್ನ ಹೃದಯದ ತೊಂದರೆ ಇರೋರು ಯಾರಾದ್ರೂ ಇದನ್ನ ತಗೊಂಡು ನೀವು ನಿತ್ಯ ಹೃದಯಕ್ಕೆ ಹಚ್ಕೊಂಡ್ರೆ ಅಂತಂದ್ರೆ ನಿಮ್ಮ ಹೃದಯದ ಸಮಸ್ಯೆಗಳ ನಿವಾರಣೆ ಆಗ್ತಾವೆ. ನಿಮ್ಮ ಮೈಕೈ ನೋವು, ಎಲ್ಲಾದ್ರೂ ಕಾಲು ಮಂಡಿ ನೋವು ಏನಾದ್ರು ಇತ್ತಂದ್ರೆ ನೀವು ಇದನ್ನ ಹಚ್ಕೊಳ್ಳೋದ್ರಿಂದ ಮಂಡಿ ನೋವು ನಿವಾರಣೆ ಆಗ್ತದೆ. ಜೊತೆಗೆ ನೀವೇನಾದ್ರೂ ಹೊಲದಲ್ಲಿ ಬಿತ್ತೋದಿತ್ತು ಅಂದ್ರೆ ಆ ಬಿತ್ತೋದ್ರೊಳಗಡೆ ಗೊಬ್ಬರ ಹಾಕೋ ಬದಲು ನೀವು ಈ ಪೌಡರ್ನಲ್ಲಿ, ಈ ಹೋಮದ ಪುಡಿ ಒಳಗಡೆ ನೀವು ಮಿಕ್ಸ್ ಮಾಡಿ ನೀವು ಬಿತ್ತಿದ್ದ ಆತಂದ್ರೆ ಒಳ್ಳೆ ಬೆಳೆಯನ್ನ ಪಡ್ಕೊಳ್ತೀರಿ.
ನೈಸರ್ಗಿಕವಾಗಿ ನಾವು ಬೆಳೆಯನ್ನು ಕೂಡ ಬೆಳಿಬಹುದು. ಈ ಅಗ್ನಿಹೋತ್ರ ಮಾಡೋದ್ರಿಂದ ಉತ್ತಮವಾದ ಬೆಳೆಯನ್ನು ಕೂಡ ನಾವು ಪಡಿಬಹುದು ಅನ್ನುವಂತ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈಗಾಗಲೇ ಸಾಕಷ್ಟು ಸಮಯ ಆಗಿದೆ, ಇಲ್ಲಿವರೆಗೂ ನೀವು ಕುತ್ಕೊಂಡಿದ್ದೀರಿ. ಇನ್ನು ಹಂಗ ಹೇಳಾಕತ್ರು ಮುಗ್ದಂಗಿಲ್ಲ ಇವ್ರು ಅನ್ನೋ ಲೆಕ್ಕಕ್ಕೆ ಆಗ್ಬಾರ್ದು. ಆದ್ರೆ ನಾವು ಹೋಮ ಮಾಡಿದ್ಮೇಲೆ ನಾವು ಏನಾದ್ರೂ ಒಂದು ಮಾಡ್ತೀವಿ ಅಂತಂದ್ರೆ ಯಾಕೆ ನಾವು ಮಾಡ್ತಿದೀವಿ, ಯಾಕೆ ಮಾಡಿದ್ವಿ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡು ಮಾಡಿದ್ರೆ ಅದರದ್ದು ಪೂರ್ಣ ಫಲ ನಿಮ್ಗೆ ಸಿಗ್ತದೆ. ಇಲ್ಲಾಂದ್ರೆ ಫಲ ಸಿಗೋದಿಲ್ಲ. ನೀವು ಏನೋ ಮಾಡಿದ್ರಿ, ಎಷ್ಟೋ ಜನ ಬಂದಿಲ್ಲ ಸ್ವಾಹ ಅಂದ್ರು ಹೋದ್ರು, ಅವ್ರಿಗೇನ್ ಗೊತ್ತಾಯ್ತು? ಯಾಕೆ ಮಾಡಿದ್ವಿ ಅಂತ ಗೊತ್ತಿಲ್ಲ, ಎಲ್ಲಿ ಹೋಗಿದ್ವಿ ಅಂತ ಗೊತ್ತಿಲ್ಲ. ಅದು ಇದನ್ನ ನಿಮ್ಮ ಜೀವನದೊಳಗೆ ನೀವು ಅಳವಡಿಸ್ಕೊಂಡಿದ್ದೆ ಅಂತಂದ್ರೆ ನಿಮ್ಮ ಜೀವನ ಅತ್ಯಂತ ಸುಖಮಯವಾಗಿರ್ತದೆ, ಸಂತೋಷಮಯವಾಗಿರ್ತದೆ. ಪ್ರತಿ ಹುಣ್ಣಿಮೆ ದಿವಸ ನಮ್ಮ ಅನ್ನಪೂರ್ಣೇಶ್ವರಿ ಸತ್ಸಂಗದಿಂದ ಪ್ರತಿಯೊಬ್ಬೊಬ್ಬರ ಮನೆಯೊಳಗಡೆ ಅನ್ನಪೂರ್ಣೇಶ್ವರಿ ವ್ರತಾಚರಣೆಯನ್ನ ಮಾಡ್ತಾ ಇದ್ದಾರೆ. ಅವತ್ತಿನ ದಿವಸನೂ ಕೂಡ ಈ ಮೃತ್ಯುಂಜಯ ಹೋಮವನ್ನ ಮಾಡಿ, ಭಜನೆಯನ್ನ ಮಾಡಿ, ಎಲ್ಲರಿಗೆ ಪ್ರಸಾದ ವಿತರಣೆಯನ್ನ ಮಾಡ್ತಾ ಇದ್ದಾರೆ. ಡಾಕ್ಟರ್ ತಿಮ್ಮಾಪುರ್ ಅಂಡ್ ಈರಣ್ಣ ಕುಂಬಾರ್ ಅವರು, ಅವರ ಸಂಗಡಿಗರೆಲ್ಲರೂ, ಗುರುಗಳು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನ ಸುಮಾರು 15 ವರ್ಷದಿಂದ, 21 ವರ್ಷದಿಂದ ಮುಂದುವರಿಸ್ಕೊಂಡು ಬಂದಿದ್ದಾರೆ. ಅತ್ಯಂತ ಹೆಮ್ಮೆಯ ವಿಷಯ ಇದು. ಈ ಒಂದು ಕಾರ್ಯಕ್ರಮದೊಳಗ ನಿಮಗೆ ಕರೀಲಿ ಬಿಡ್ಲಿ, ಅವತ್ತಿನ ದಿವಸ ನೀವು ಡಾಕ್ಟರ್ಗಾಗ್ಲಿ ಅಥವಾ ಗುರುಗಳಿಗಾಗ್ಲಿ ಹೋಮ ಇವತ್ತು ಎಲ್ಲೈತ್ರಿ ಪೂಜಾ ಅಂತ ಕೇಳ್ಕೊಂಡಾದ್ರೂ ಬರ್ರಿ. ಆ ಅನ್ನಪೂರ್ಣೇಶ್ವರಿ ವ್ರತ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ, ನಿಮ್ಮ ಮನೆಯಲ್ಲಿ, ನಿಮ್ಮ ಮನೆತನದಲ್ಲಿ ಯಾವತ್ತೂ ಕೂಡ ಅನ್ನದ ಕೊರತೆ ಉಂಟಾಗೋದಿಲ್ಲ. ಇದು 100ಕ್ಕೆ 100 ಶತಸಿದ್ಧ. ಆ ತಾಯಿಯ ಕೃಪೆ ನಿಮ್ಮ ಮೇಲೆ ಆತಂದ್ರೆ ಯಾವತ್ತೂ ಕೂಡ ನಿಮ್ಗೆ ಯಾವ ಕಷ್ಟಗಳು ಬರೋದಿಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಮಹಾಮೃತ್ಯುಂಜಯ ಹೋಮವನ್ನ ಈ ಒಂದು ಹಾಲಗೊಂಡ ಬಸವೇಶ್ವರ ಜಾತ್ರೆ ನಿಮಿತ್ತವಾಗಿ ಜಾತ್ರಾ ಕಮಿಟಿಯ ಸದಸ್ಯರೆಲ್ಲರೂ ಸೇರಿ, ಅನ್ನಪೂರ್ಣೇಶ್ವರಿ ಸಿದ್ಧ ಸಮಾಧಿ ಯೋಗದ ಸತ್ಸಂಗದ ಎಲ್ಲ ಸದಸ್ಯರು, ಲಕ್ಕುಂಡಿ ಗ್ರಾಮದ ಸರ್ವ ಗುರು ಹಿರಿಯರು ಸೇರಿ ಈ ಒಂದು ಹೋಮವನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆಲ್ಲರಿಗೂ ಕೂಡ ನಾನು ಅನಂತ ಕೋಟಿ ನಮನಗಳನ್ನ ಸಲ್ಲಿಸ್ತಾ ಒಂದೆರಡು ಭಜನೆಗಳನ್ನ ಮಾಡೋಣ. ಭಜನೆಗಳನ್ನ ಯಾಕೆ ಮಾಡ್ಬೇಕು ಅಂತಂದ್ರೆ, ಯಾಕೆ ಮಾಡ್ಬೇಕು? ಭಜನೆ ಯಾವಾಗ ಮಾಡ್ಬೇಕಂದ್ರೆ ವಯಸ್ಸಾದ್ಮೇಲೆ ಮಾಡುವಂಥದ್ದಲ್ರಿ. ಈ ಹೋಮ ಹವನ ನೀವು ಗುಡಿಗೆ ಯಾವಾಗ ಹೋಗ್ಬೇಕು ಅಂದ್ರೆ ಕಡೆ ಮೂಮೆಂಟಿಗೆ ಹೋಗ್ಬೇಕು. ಲಾಸ್ಟ್ ಮೂಮೆಂಟಿಗೆ ಯಾವಾಗ ಹೋಗ್ಬೇಕು? ಜಡ ಚಲೋ ಆದಾಗ ಹೋಗ್ಬೇಕು. ಜಡ ಚಲೋ ಯಾವಾಗ ಆಗ್ತೈತಿ? ನಿಮ್ಗೆಲ್ಲಾ ಕರ್ಮಗಳು ತೀರಿದ ಮೇಲೆ, ಪುಣ್ಯ ಕರ್ಮ ತೀರಿದ ಮೇಲೆ ಪಾಪ ಕರ್ಮಗಳು ಯಾವಾಗ ಪ್ರಾರಂಭ ಆಗ್ತಾವಲ್ಲ ಅವಾಗ ಜಡ್ಡುಗಳು ಸ್ಟಾರ್ಟ್ ಆಗ್ತಾವ.
ಅಲ್ಲ? ನಾವು ತಿಳ್ಕೊಂಡಿದ್ದೀವಿ, ಸಣ್ಣ ವಯಸ್ಸಿನಿಂದಲೇ ಈ ಒಂದು ಶಕ್ತಿಯನ್ನ, ಈ ಒಂದು ಜ್ಞಾನವನ್ನ ನಾವು ರೂಢಿಸ್ಕೊಂಡ್ರೆ ಜೀವನದೊಳಗೆ ನಾವು ಗೋಳಾಡುವಂತ ಅವಶ್ಯಕತೆ ಬರೋದಿಲ್ಲ. ಮನುಷ್ಯನ ಜನ್ಮ ಬಂದಿರುವಂತದ್ದು ಸುಖ ಸಂತೋಷದಿಂದ, ನೆಮ್ಮದಿಯಿಂದ, ಆನಂದವಾಗಿ ಇರೋದಕ್ಕೆ ಬಂದಿರುವಂತದ್ದು ಇಲ್ಲಿ ನಾವು. ಆದ್ರೆ ನಾವೆಲ್ಲರೂ ಏನ್ ಮಾಡ್ತಾ ಇದೀವಿ? ಗೋಳಾಡ್ತಾ ಇದೀವಿ, ಕಷ್ಟಗಳಲ್ಲಿ ಸಿಕ್ಕು ಒದ್ದಾಡ್ತಾ ಇದೀವಿ. ಒಬ್ಬರಿಗೊಬ್ಬರಿಗೆ ಹೊಂದಾಣಿಕೆ ಇಲ್ಲ. ಯಾಕಿಲ್ಲ? ನಮ್ಮ ನಮ್ಮೊಳಗಿರುವಂತಹ ಕಷ್ಟ ಕಲ್ಮಶಗಳು ಇನ್ನೂ ಒಳಗಡೆ ಉಳ್ಕೊಂಡ್ಬಿಟ್ಟವು. ಅದನ್ನ ಭಜನೆ ಮಾಡೋದ್ರ ಮೂಲಕ, ಇಂತಹ ಹೋಮ ಹವನಗಳನ್ನ ಮಾಡೋದ್ರ ಮೂಲಕ, ವ್ರತಾಚರಣೆಯನ್ನ ಮಾಡೋದ್ರ ಮೂಲಕ ನಾವುಗಳನ್ನ ನಿವಾರಣೆ ಮಾಡ್ಕೊಳ್ತಾ ನಮ್ಮ ಜೀವನವನ್ನ ಸಾಗಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಒಂದೆರಡು ಭಜನೆಗಳನ್ನ ಮಾಡೋಣ. ಎಲ್ಲರೂ ಕೂಡ ನಿಮಗದು ಬರ್ತೈತೋ ಇಲ್ಲೋ ಗೊತ್ತಿಲ್ಲ, ನಾನು ಭಜನೆ ಹೇಳಕ್ ಬರಂಗಿಲ್ಲ ಅಂತ ಹೇಳ್ಕೊಬೇಡ್ರಿ, ನಿಮಗೆ ಹೆಂಗ್ ಬರ್ತೈತೆ ಹಂಗೆ ಹೇಳ್ರಿ. ಭಜನೆಯ ಮೂಲಕನೇ ಪರಮಾತ್ಮನ ಪಾದದಡಿಯಲ್ಲಿ ಒಂದಾಗಿರುವಂತಹ ಮೀರಾಬಾಯಿ, ಆ ತಾಯಿ ಬರೀ ಭಜನೆ ಮಾಡ್ತಾನೆ ಕೃಷ್ಣನಲ್ಲಿ ಒಂದಾಗ್ಬಿಟ್ಲು. ದಾಸರು ಭಜನೆಗಳನ್ನ ಮಾಡ್ತಾ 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 ಆ ಭಗವಂತನಲ್ಲಿ ಸೇರ್ಕೊಂಡ್ಬಿಟ್ರು. ನಾವು ಭಗವಂತನಲ್ಲಿ ಸೇರ್ಕೊಳ್ಳೋದು ಬೇಡ, ಅಟ್ಲೀಸ್ಟ್ ಆ ಭಗವಂತನ ಸನ್ನಿಧಾನದಲ್ಲಿ ಆದ್ರೂ ಇರೋಣ.
ಜೈ ಜೈ ಓಂಕಾರ, ಓಂಕಾರ, ಜೈ ಜೈ ಓಂಕಾರ. ಸಿದ್ಧಿ ವಿನಾಯಕ ಬುದ್ಧಿ ಪ್ರದಾಯಕ ಜೈ ಜೈ ಓಂಕಾರ. ಸಿದ್ಧಿ ವಿನಾಯಕ ಬುದ್ಧಿ ಪ್ರದಾಯಕ ಜೈ ಜೈ ಓಂಕಾರ. ಓಂ.
ಚಿಂತ್ಯಾಕೆ ಮಾಡುತ್ತೀದಿ ಚಿನ್ನಯನಿದ್ದಾನೆ. ನಿನ್ನ ಚಿಂತೆಯ ಬಿಡಿಸುವ ಗೌರಿ ಕಾಂತನಿದ್ದಾನೆ. ನಿನ್ನ ಚಿಂತೆಯ ಬಿಡಿಸುವ ಗೌರಿ ಕಾಂತನಿದ್ದಾನೆ. ನಿನ್ನ ಚಿಂತೆಯ ಬಿಡಿಸುವ ಗೌರಿ ಕಾಂತನಿದ್ದಾನೆ. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೈತಿ ಸಮರ್ಪಯಾಮಿ. ನಾರಾಯಣಾಯೈತಿ ಸಮರ್ಪಯಾಮಿ.
ॐ सर्वे भवन्तु सुखिनः, सर्वे सन्तु निरामया, सर्वे भद्राणि पश्यन्तु, मा कश्चित् दुःखभाग् भवेत्। ॐ असतो मां सद्गमय, तमसो मां ज्योतिर्गमय, मृत्योर्माम् अमृतं गमय। ॐ शान्ति शान्ति शान्तिः। ॐ पूर्णमदं पूर्णमिदं पूर्णात् पूर्णमुदच्यते, पूर्णस्य पूर्णमादाय पूर्णमेवावशिष्यते। ॐ शान्ति शान्ति शान्तिः। सर्वे जनाः सुखिनो भवन्तु, समस्ता लोकां सुखिनो भवन्तु।